UTV ನ್ಯೂಸ್ಗೆ ಸ್ವಾಗತ. ನಾನು ಸಾನಿಯಾ. ಭೀಮಾತೀರದಲ್ಲಿ ಪೋಲೀಸ್ ಇಲಾಖೆಯಿಂದ ಶಾಂತಿ ಸಭೆ. ಚಡಚಣ ಇತ್ತೀಚೆಗೆ ಭೀಮಾ ತೀರದ ಗಡಿ ಭಾಗದ ದೇವರನಿಂಬರಗಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭೀಮನಗೌಡ ಬಿರಾದಾರರ ಮೇಲೆ ಫೈರಿಂಗ್ ನಡೆದು ಕೊಲೆಯಾಯಿತು. ಈ ಘಟನೆ ಹಿನ್ನೆಲೆಯಲ್ಲಿ ಎಎಸ್ಪಿ ರಾಮನಗೌಡ ಹಟ್ಟಿ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯಿತು. ಮರವಾಗಿ ಬಗ್ಗಿತೆ. ಗ್ರಾಮದಲ್ಲಿ ಎಲ್ಲರೂ ಒಳ್ಳೆಯವರಾಗಿರುತ್ತಾರೆ. ಆದರೆ ಅಲ್ಲೊಬ್ಬ ಇಲ್ಲೊಬ್ಬ ಕೆಟ್ಟ ದುರಾಲೋಚನೆ ಇರುವವರು ಮೂರ್ನಾಲ್ಕು ಜನ ಇರುತ್ತಾರೆ. ಹಾಗಾಗಿ ಅವರನ್ನು ತಳಮಟ್ಟದ ಗ್ರಾಮದ ಹಿರಿಯ ನೇತೃತ್ವದಲ್ಲಿ ಸೂಕ್ತ ತಿಳುವಳಿಕೆ ನೀಡಬೇಕು. ಅದಕ್ಕೂ ಸರಿಯಾಗದಿದ್ದರೆ ಸಂಬಂಧಿಸಿದ ಇಲಾಖೆಯವರ ಗಮನಕ್ಕೆ ತರಬೇಕು ಎಂದು ಹೇಳಿದರು.
ಈ ಊರಿನ ನಿಮ್ಮೆಲ್ಲರ ದೈವಿ ಸ್ವರೂಪನಾಗಿದ್ದ ಭೀಮನಗೌಡರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುತ್ತಾ, ಒಂದು ಊರಲ್ಲಿ ಒಂದು ಯಾವುದೋ ಒಂದು ಘಟನೆ ಅಥವಾ ಒಂದು ವಿಷಯ ಯಾವ್ಯಾವ ಹಂತಗಳನ್ನು ಪಡೆದು ಯಾವ ರೂಪದ ತನಕ ಎಲ್ಲಿ ತನಕ ಹೋಗ್ತದ ಅಂತ ಅನ್ನೋದಕ್ಕೆ, ಆಮೇಲೆ ಅದರಿಂದ ಎಷ್ಟು ಮಂದಿಗೆ ತೊಂದರೆ ಆಗುತ್ತ ಅನ್ನೋದ್ರ ಬಗ್ಗೆ ನಿಮ್ಗೆಲ್ಲರಿಗೂ ಅನುಭವಕ್ಕೆ ಬಂದದು. ಆಮೇಲೆ ಈ ಭೀಮನಗೌಡರ ಬಗ್ಗೆ ನಾನೀಗ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಾವು ಏನ್ ಮಾತಾಡಿದ್ರು ಕಡಿಮೆನೆ. ಅಂತ ವ್ಯಕ್ತಿನ ಕಳ್ಕೊಂಡ ನೀವೆಲ್ಲ ದುಃಖದಲ್ಲಿದ್ದೀರಿ. ನಿಮಗೆ ನಾವು ರಕ್ಷಣೆ ನಾವು 100% ರಕ್ಷಣೆಯನ್ನು ನಾವು ಕೊಡ್ತೀವಿ. ನಮ್ಮ ಇಲಾಖೆ ಅದಕ್ಕೆ ಬದ್ಧ ಆಗ್ಯದ. ಬಟ್ ಇದರಲ್ಲಿ ಒಂದು ನಾನು ನಿಮ್ಮಲ್ಲಿ ಕೋರಿಕೊಳ್ಳೋದು ಏನಂದ್ರೆ, ಒಂದು ಅಪರಾಧ ಆಗ್ಯದ. ಆ ಅಪರಾಧವನ್ನ ಯಾರು ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ. ಒಂದು ದಯವಿಟ್ಟು ಚಪ್ಪಲಿ ಹೊಡಿಬೇಡ್ರಿ. ಅಂಥವ್ರಿಗೆ ಶಿಕ್ಷೆ ಆಗ್ಬೇಕಾತಂದ್ರ ನಮ್ಮ ಪೊಲೀಸ್ ಇಲಾಖೆ ಜವಾಬ್ದಾರಿ ಒಂದೇ ಇಲ್ಲ. ನಾವು ಘಟನೆ ಕಾಲಕ್ಕೆ ಯಾರ್ಯಾರು ಇದ್ರು, ಯಾರ್ಯಾರು ನೋಡಿದ್ರು, ಯಾರ್ಯಾರು ಏನು ಅಲ್ಲಿ ಕೃತ್ಯ ಮಾಡಿದ್ರು ಅಂತ ಅನ್ನೋದ್ರ ಬಗ್ಗೆ ನಿಮ್ಮೆಲ್ಲರ ಸಾಕ್ಷಿಗಳನ್ನ ನಾವು ತಗೊಳ್ತೀವಿ. ಆ ಸಾಕ್ಷಿಗಳನ್ನ ನಾವು ಇನ್ನೂ ತನಿಖೆ ಮುಂದುವರೆದ ಪ್ರಕರಣದಲ್ಲಿ ಇನ್ನೂ ಏನ್ ಡೆವಲಪ್ಮೆಂಟ್ ಐತೆ ನಾವು ಅದ್ರ ಪೂರ ಅದನ್ನ ನಮ್ಮ SP ಸಾಹೇಬ್ರ ಅದನ್ನ ಮುತುವರ್ಜಿ ವಹಿಸಿ ಕೇಸ್ ಇನ್ವೆಸ್ಟಿಗೇಷನ್ ಮಾಡಿಸ್ತಾ ಇದ್ದಾರೆ. ಅದಕ್ಕೆ 100ಕ್ಕೆ 100 ಭೀಮನಗೌಡರ ಸಾವಿಗೆ ನಾವು ನ್ಯಾಯ ಕೊಟ್ಟೇ ಕೊಡ್ತೀವಿ.
ಆದ್ರ ನೀವೆಲ್ಲರೂ ಏನ್ ಸಾಕ್ಷಿದಾರರಂತೆ ನಾವೇನ್ ಹೇಳ್ತೀವಲ್ಲ, ನೀವು ನಿಮ್ ಸಾಕ್ಷಿಗಳಿಗೆ ಬಾಧ್ಯರಾಗಿದ್ದು ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳಿ ಯಾರು ಘಟನೆ ಮಾಡಿದಾರೆ ಅವ್ರ ಮರಣದಂಡನೆ ಆಗುವಾಗ ನೀವು ಮಾಡುವಂತ ಶಕ್ತಿ ಮಾಡುವಂತ ಒಂದು ರೀತಿ ಒಳಗೆ ನೀವು ಸಾಕ್ಷಿ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತ ಒಂದು ಜೋಸ್ದೊಳಗ 4 ದಿನ ಮಾತಾಡೋದು, ನಾವು ಬಹಳಷ್ಟು ಕೇಸ್ಗಳನ್ನು ನೋಡಿದೀವಿ. 4 ದಿನ ಜೋಸ್ದೊಳಗೆ ಮಾತಾಡೋದು, ಆನಂತರ ಮುಂದೆ ಕಾಂಪ್ರಮೈಸ್ ಆಗೋದು ಬೇರೆ. ಈ ಘಟನೆ ಬಗ್ಗೆ ನಾ ಹೇಳ್ತಾ ಇದ್ದೀನಿ, ದಯವಿಟ್ಟು ಮತ್ತೆ ಅರ್ಥ ತಪ್ಪು ತಿಳ್ಕೊಳ್ಳೋದು ಬೇಡ. ಅದಕ್ಕೆ ನೀವು ಹೆಂಗ ಗುಂಡು ಹೊಡೆದಂಗ ನೀವು ಇದನ್ನ ಸಾಕ್ಷಿ ಹೇಳಿದ್ರ ಅವ್ರ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಯಾರಪ್ಪನಿಂದ ಸಾಧ್ಯ ಇಲ್ಲ. ಆದ್ರಿಂದ ದಯವಿಟ್ಟು ನಾ ಎಲ್ಲ ಇದು ಈ ಪ್ರಕರಣದಲ್ಲಿ ಸಾಕ್ಷಿ ಇದ್ದಂತ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ನೀವ್ ಏನ್ ನೋಡಿದಿರಿ, ಅಲ್ಲಿ ಏನ್ ನಡೀತಿ ಅನ್ನೋದ್ರ ಬಗ್ಗೆ ದಯವಿಟ್ಟು ಇದ್ದದ ಹಕೀಕತ್ ಇದ್ದದ ಪ್ರಕಾರ ನೀವು ಕೋರ್ಟ್ನಾಗ ನಾವು ಕರೆದಾಗ ಸಾಕ್ಷಿ ಹೇಳ್ರಿ. ಅಷ್ಟು ಹೇಳಿದ್ರ ಭೀಮನಗೌಡರ ಆತ್ಮಕ್ಕ ನೀವು ಅದು ಒಂದು ಸಾವಿಗೆ ನ್ಯಾಯ ಕೊಡುವಂತ ಒಂದು ಕಾಣಿಕೆ ನಿಮ್ದು ಆಗ್ತದ. ಆಮೇಲೆ ಈಗ ನೆಕ್ಸ್ಟ್ ಊರೊಳಗ ಒಂದು ನಾವು ಸಣ್ಣ ನಾವೊಂದು ನಮಗೀಗ ಒಂದು 60ನೇ ವಯಸ್ಸೀಗ, ಆ ವಯಸ್ಸಿನಾಗ ಇದ್ದಂಥವ್ರು ಸೆವೆಂತ್ ಅಥವಾ ಎಂಟನೇ ಕ್ಲಾಸಿಗೆ ಒಂದು ಪಾಠ ಇತ್ತು ನಮ್ಗೆ. A spark neglected burns the house ಅಂತೇಳಿ ಒಂದು ಪಾಠ ಇತ್ತು ನಮ್ಗೆ. ಅಂದ್ರೆ ಒಂದು ಕಿಡಿಯನ್ನ ನಿರ್ಲಕ್ಷ್ಯ ಮಾಡಿದ್ರ ಅದು ಮಣಿನ ಸುಡ್ತೈತಿ ಅಂತೇಳಿ ಒಂದು ಪಾಠ ಇತ್ತು. ನಾ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಊರಲ್ಲಿ ಏನ್ ವಿದ್ಯಮಾನ ನಡೀತದ, ಯಾರ್ಯಾರ ಮಧ್ಯೆ ಏನ್ ನಡೀತದ, ಹಿನ್ನೆಲೆ ಒಳಗೆ ಏನ್ ನಡೀತದ, ಯಾವ್ಯಾವ ದೃಷ್ಟಿಯಿಂದ ನಡೀತದ ಅಂತ ಅನ್ನೋದ್ರ ಬಗ್ಗೆ ಕೆಲವ್ರಿಗೆ ಗೊತ್ತಿರ್ತದ. ಗೊತ್ತಿದ್ದವರು ಅದನ್ನ ಮುಂಜಾಗ್ರತಾ ಕ್ರಮವಾಗಿ ಏನಾದ್ರೂ ಮಾಹಿತಿ ಪೊಲೀಸ್ ಠಾಣೆಗರಾಗ್ಲಿ ಅಥವಾ ಊರ್ ಹಿರಿಯರಿಗರಾಗ್ಲಿ ಮಾಹಿತಿ ತಗೊಂಡ್ ಬಂದಿದ್ರ ಇಂಥ ಘಟನೆಗಳು ನಡೀಲಿಕ್ಕೆ ಸಾಧ್ಯ ಇರುವುದಿಲ್ಲ. ಆದ್ರಿಂದ ದಯವಿಟ್ಟು ಎಲ್ಲ ಊರು, ಇಷ್ಟೆಲ್ಲ ಊರಿಂದ ಹಿರಿಯರು ಬಂದಿದ್ದೀರಿ, ವೇದಿಕೆ ಮೇಲೆಲ್ಲ ಹಿರಿಯರಿದ್ದಾರೆ, ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿದಿರಿ. ಭೀಮನಗೌಡರ ಸಮರ್ಥ ನಾಯಕತ್ವದ ಬಗ್ಗೆ ಹೇಳಿದ್ರಿ, ಅವ್ರು ಗುಣಗಾನ ಮಾಡಿದ್ರಿ, ಅವರು ಯಾವ ರೀತಿ ನಿಮ್ಗೆಲ್ಲ ಒಂದು ಉಪಕಾರ ಮಾಡಿದಾರೆ ಅಂತ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಆದ್ರೆ ಈಗ ಅದನ್ನ ಕಳ್ಕೊಂಡ್ಮೇಲೆ ನಾವೆಲ್ಲ ಈ ರೀತಿ ನಮ್ಗೆ ಸಮಸ್ಯೆ ಆಗ್ತಾ ಇದೆ ಅಂತನೂ ತಾವು ಅಭಿಪ್ರಾಯ ಪಟ್ಟಿದ್ದೀರಿ. ಇದಕ್ಕೆ ಪರಿಹಾರ ಅಂತಂತಂದ್ರೆ, ಇನ್ನು ಮುಂದೆ ಏನ ಅಕಸ್ಮಾತ್ ಯಾವ್ದೋ ಊರಿದ್ದಲ್ಲಿ 4 ಹುಳ ಇದ್ದೇ ಇರ್ತಾವ, ಆಮೇಲೆ ಒಂದು ಸಣ್ಣ ಸಸಿಯಾಗಿ ಬಗ್ಗಿದ್ದು ಗಿಡವಾಗಿ ಬಗ್ಗೀತೆ ಅಂತ ಒಂದು ಗಾದೆ ಮಾತೈತಿ. ಯಾರ ಸಣ್ಣ ಪುಟ್ಟ ಏನಾರ ಮಾಡಿದ್ರ ಅದನ್ನ ಇಮಿಡಿಯೇಟ್ ಆಗಿ ಸಂಬಂಧಪಟ್ಟ ಇಲಾಖೆಗೆ ತರಬೇಕು. ಇಲ್ಲ ಊರೊಳಗೆ ಹಿರಿಯರ ಸಮಕ್ಷಮದೊಳಗೆ ಸಮರ್ಥ ಹಿರಿಯರು ಇತ್ತಂತಂದ್ರೆ ಹಿರಿಯರ ಸಮಕ್ಷದೊಳಗೆ ಬಗೆಹರಿಬೇಕು. ಅದು ಆಗ್ಲಿಲ್ಲ ಅಂತಂದ್ರೆ ಅದು ಒಳಗಿನೊಳಗ ಹೆಮ್ಮರವಾಗಿ ಬೆಳೀತದೆ. ಆದ್ರಿಂದ ಅಂತ ಯಾವುದಕ್ಕೂ ಸಹಿತ ಒಂದು ಅವಕಾಶ ಕೊಡ್ಲಾರ್ದಂಗ ಸಮರ್ಥ ರೀತಿಯೊಳಗೆ, ಯಾಕಂದ್ರೆ ಯುವಕರು ಬಹಳ ಇದಾರೆ ಇಲ್ಲಿ. ಈಗ ಈ 60-65 ವಯಸ್ಸಿನಾಗ ಇದ್ದವ್ರದ್ದು ಜಮಾನ ಮುಗೀತು. ಈಗ ಇದ್ದವರೆಲ್ಲ ಈಗ ಯೂತ್ಸ್ ಇದ್ದವ್ರದೇ. ಈಗ ಭೀಮನಗೌಡರ ಸಮರ್ಥ ನಾಯಕತ್ವ ಇತ್ತು ಇಲ್ಲಿ. ಅಂತ ನಾಯಕತ್ವ ಈಗ ಅವರ ಅನುಪಸ್ಥಿತಿಯೊಳಗೆ ನಾಯಕತ್ವವನ್ನು ಪಡಲೇಬೇಕಾಗತ್ತೆ. ಅಂತ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕೆ ತಾವು ಮುಂದಾಗಬೇಕು. ಯಾವುದೇ ಮಾಹಿತಿ ಈಗ ನೋಡ್ರಿ, ಯಾರ್ಯಾರು ಬಾಸಿಸಮ್ ಮಾಡುವಂತ ಅವಶ್ಯಕತೆ ಇಲ್ಲ. ಈಗ ಯಾರ ಊರೊಳಗೆ ಈಗೆಲ್ಲ ನಮ್ಮ ತಾಯಂದ್ರೆಲ್ಲ ಹೇಳ್ತಾ ಇದ್ರು ಇಲ್ಲಿ, ನಮ್ಗೆ ಯಾರು ದಿಕ್ಕು ಯಾರು ದಿಕ್ಕು ಅಂತೇಳಿ. ಈಗ ನಿಮ್ಮ ಊರಿಗೆ ನಿಮ್ಮ ಹಿರಿಯರೇ ನಿಮ್ಗೆ ಮಾರ್ಗದರ್ಶಕರು. ನಿಮ್ಮ ಹಿರಿಯರ ಕಡೆಯಿಂದ ಆಗಲಿಲ್ಲ ಅಂದ್ರೆ ನಾವು ಖಂಡಿತವಾಗಿ ಹೇಳ್ತೀವಿ, ನಮ್ಮ ಇಲಾಖೆ ನಿಮ್ಗೆಲ್ಲರಿಗೂ ರಕ್ಷಣೆಯನ್ನು ಕೊಡ್ತದೆ, ನಿಮ್ಮೆಲ್ಲರಿಗೂ ಪ್ರೊಟೆಕ್ಷನ್ ಮಾಡ್ತದೆ. ಅಷ್ಟರ ಮಟ್ಟಿಗೆ ನಾವು 100% ನಾವು ಹೇಳ್ತೀವಿ. ಆಮೇಲೆ ಯಾರೂ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಆಮೇಲೆ ಊಹಾಪೋಹಗಳಿಗೆ ವದಂತಿಗಳಿಗೆ ಕಿವಿ ಕೊಡುವಂತ ಅವಶ್ಯಕತೆ ಇಲ್ಲ. ಯಾವನ ಏನೋ ಮಾಡ್ತಾನ ಸುಮ್ಮನೆ ಅವನು ಅವ ಏನಾದ್ರೂ ಮಾಹಿತಿ ಇತ್ತಂದ್ರೆ ನಿಮ್ಮ ಹಿರಿಯ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।